ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಜನರು ಒಲವನ್ನ ತೋರ್ತಾ ಇದ್ದಾರೆ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲುವು ಖಚಿತ ಅಂತ ಮತದಾರರೇ ಹೇಳ್ತಾ ಇದ್ದಾರೆ. ಇನ್ನು ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿಯ ಸಂಸದರು ನಮ್ಮ ಲೋಕಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿಲ್ಲ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರೋದು ಗ್ಯಾರಂಟಿ. ಈ ಬಾರಿ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರೋದು ಗ್ಯಾರಂಟಿ ಅಂತ ಅಂಜಲಿ ನಿಂಬಾಳ್ಕರ್ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಉತ್ತರ ಕನ್ನಡದ ಜನತೆ ಕೂಡ ಇದೇ ಮಾತನ್ನ ಹೇಳ್ತಾ ಇದೆ. ನನ್ನ ಪರವಾಗಿ ಒಲವನ್ನ ತೋರ್ತಾ ಇದ್ದಾರೆ ಜನ, ನಿಮಗೇ ವೋಟ್ ಹಾಕಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಜನರೇ ಹೇಳ್ತಾ ಇದ್ದಾರೆ ಅಂತ ಅಂಜಲಿ ನಿಂಬಾಳ್ಕರ್ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಭಾಳ ಸಕ್ಸಸ್ಫುಲ್ ಆಗ್ಯಾವು. ಎಲ್ಲ ಗ್ರಾಮ ಮಹಿಳೆಯರಿಗೆಲ್ಲ ತಲುಪ್ಯಾವು. ಶಕ್ತಿ ಯೋಜನೆ ಆತು, ಮತ್ತು ಗೃಹಲಕ್ಷ್ಮಿ ಆತು, ಗೃಹ ಜ್ಯೋತಿ ಆತು, ಮತ್ತು ಯುವ ನಿಧಿ ಆತು. ಹೀಗಾಗಿ ಎಲ್ಲ ಮಹಿಳೆಯರಿಗೆ ಭಾಳ ಖುಷಿ ಆಗೈತಿ. ಮಹಿಳಾ ಶಕ್ತಿಗೆ ಒಂದು ಬಲ ಬಂದಂಗೆ ಆಗೈತಿ. ಹಿಂಗಾಗಿ ಪ್ರತಿಯೊಬ್ಬರು ಮಹಿಳೆಯರಿಗೂ ಅಂಜಲಿ ನಿಂಬಾಳ್ಕರ್ ನಿಂತಿದ್ದು ಭಾಳ ನಮ್ಗೆ ಖುಷಿ ಆಗೈತಿ. ಒಂದು ಹೆಣ್ಮಗಳು ಈ ಸಲ ಆರ್ಸಿ ತರಬೇಕು ಅನ್ನೋದೊಂದು ಎಲ್ಲರ ಬಾಯಾಗ ಅಭಿಪ್ರಾಯ ಐತ್ರಿ. ಯಾಕಂದ್ರೆ ಈಗಿಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಯೋಜನೆಗಳು ಎಲ್ಲ ಗ್ರಾಮ ಮಹಿಳೆಯರಿಗೆಲ್ಲ ತಲುಪ್ಯಾವು. ಶಕ್ತಿ ಯೋಜನೆ ಆತು, ಮತ್ತು ಗೃಹಲಕ್ಷ್ಮಿ ಆತು, ಗೃಹ ಜ್ಯೋತಿ ಆತು, ಮತ್ತು ಯುವ ನಿಧಿ ಆತು. ಹೀಗಾಗಿ ಎಲ್ಲ ಮಹಿಳೆಯರಿಗೆ ಭಾಳ ಖುಷಿ ಆಗೈತಿ. ಮಹಿಳಾ ಶಕ್ತಿಗೆ ಒಂದು ಬಲ ಬಂದಂಗೆ ಆಗೈತಿ. ಹಿಂಗಾಗಿ ಪ್ರತಿಯೊಬ್ಬರು ಮಹಿಳೆಯರಿಗೂ ಅಂಜಲಿ ನಿಂಬಾಳ್ಕರ್ ನಿಂತಿದ್ದು ಭಾಳ ನಮ್ಗೆ ಖುಷಿ ಆಗೈತಿ. ಒಂದು ಹೆಣ್ಮಗಳು ಈ ಸಲ ಆರ್ಸಿ ತರಬೇಕು ಅನ್ನೋದೊಂದು ಎಲ್ಲರ ಬಾಯಾಗ ಅಭಿಪ್ರಾಯ ಐತ್ರಿ. ಯಾಕಂದ್ರೆ ಈಗಿಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ.
ಎಲೆಕ್ಷನ್ ಚೆನ್ನಾಗೈತ್ರಿ, ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ಹ್ಮ್ ಹ್ಮ್
ಈ ಕಾಂಗ್ರೆಸ್ನವ್ರು ಐದು ಗ್ಯಾರಂಟಿಯನ್ನು ಇದು ಮಾಡ್ಯಾರ್ರಿ.
ಹ್ಮ್ ಹ್ಮ್
ಬಸ್ ಫ್ರೀ, ರೇಷನ್, ಆಮೇಲೆ ಎರಡು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ. ಮತ್ತು ನರೇಗಾ ಉದ್ಯೋಗ ಖಾತ್ರಿ ಬರ್ತೀವಿ. ನಮಗೆಲ್ಲ ಕೆಲಸ ಚಲೋ ಆಗೈತ್ರಿ. ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಹಾಕ್ತೀವಿ.
ಅವ್ರಿಗೆ ಓಟ್ ಈ ಸಲ?
ಹ್ಞೂ ರೀ. ಎಲೆಕ್.
ಯವ್ವ, ಯಾರಿಗೆ ಓಟ್ ಈ ಸಲ?
ಅಂಜಲಿ ನಿಂಬಾಳ್ಕರ್ಗೆ ಹಾಕ್ತೇವ್ರಿ.
ಹ್ಮ್
ಎಲ್ಲ ಅವರು ನಾವು ಹೇಳಿದ್ದೆಲ್ಲ ನಾವು ಯಾವಾಗಿಂದನೂ ಕಾಂಗ್ರೆಸ್ ಅದಾವ್ರಿ. ಈಗ ಕಾಂಗ್ರೆಸ್ ಅಂತ ಬಿಟ್ಟು ನಾವು ಎದಕ್ಕೆ ಹಾಕಿಲ್ರಿ, ಎಲ್ಲ ಕಾಂಗ್ರೆಸ್ಗೆ ಹಾಕ್ತೀವಿ.
ಹ್ಮ್
ಎಲ್ಲ ಹೇಳಿದ ಕೆಲಸನ ಅವ್ರು ಮಾಡಿಕೊಟ್ಟಾರ.
ಹ್ಮ್
ನಮ್ಮೂರಾಗ ಕಾಮಗೇರಿನೂ ನಾವು ಬಿಟ್ಟಿಲ್ರಿ, ಸತತ ನಮ್ಮ ಕಾಮಗೇರಿ ತಿ ಬಂದ್ ಮಾಡ್ಕೊಂತಾನೆ ಇದೇವೆ ನಾವು.
ಹ್ಮ್
ಹ್ಞೂ ರೀ, ಅವ್ರಿಗೆ ಹಾಕ್ತೇವೆ ನಾವು ನೇರಾಗೆಲ್ಲ.
Guarantee bus free.
guarantee Guarantee bus free, ಎಲ್ಲ ಫ್ರೀ ರೀ, ರೇಷನ್ ಎಲ್ಲ ಫ್ರೀ.
ಹಾಂ ಹಾಂ.
ಹ್ಞೂ ರೀ, ಹ್ಞೂ ಮಾಡಿಕೊಟ್ಟಾರ್ರಿ ಎಲ್ಲ.
ಕರ್ನಾಟಕದ ಕಾಶ್ಮೀರ ಲೋಕಸಭಾ ಚುನಾವಣೆ ಕಾವು ರಣರಂಗಿದೆ. ಈಗಾಗಲೇ ಅಂತಂದ್ರೆ ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿ ಅಂಜಲಿ ನಿಂ ಅಂಜಲಿ ನಿಂಬಾಳ್ಕರ್ ಇಲ್ಲಿ ಹುರಿಯಾಳು ಹಾಗಿ ಇಲ್ಲಿ ಅಂತಾರೆ ಕಣದಲ್ಲಿದ್ದರೆ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇಲ್ಲಿ ಆಗಲೇ ಅಂತಂದ್ರೆ ಅಭ್ಯರ್ಥಿಯಾಗಿ ಇಬ್ಬರು ಇಲ್ಲಿ ಅಂತಾರೆ ತುರುಸಿನ ಪ್ರಚಾರ ನಡೆಸಿದ್ದಾರೆ. ಈಗಾಗಲೇ ಒಂದು ಕಡೆ ನಾವು ಇಲ್ಲಿ ದ ಇದೇ ಒಂದು ಉತ್ತರ ಕನ್ನಡ ಲೋಕಸಭಾ ವ್ಯಾಪ್ತಿಯಲ್ಲಿರುವಂತಹ ಮುಂಡಗೋಡ ತಾಲೂಕಿನ ಒಂದು ಚಿಗಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಒಂದು ಚಿಗಳ್ಳಿ ಗ್ರಾಮದ ನಿವಾಸಿಗಳು ಮತ್ತು ನರೇಗಾ ಇಲ್ಲಿ ಅಂತಾರೆ ಕೆಲಸಕ್ಕೆ ಬಂದಂತಹ ಕಾರ್ಮಿಕರು ನಾನು ಮಾತಾಡ್ತೀನಿ. ಅಮ್ಮ, ಈಗ ಲೋಕಸಭಾ ಚುನಾವಣೆ ಐತಿ, ಯಾರಿಗೆ ಓಟ್ ಹಾಕ್ತಿ?
ಕಾಂಗ್ರೆಸ್ಗೆ ಹಾಕ್ತೀವಿ ರೀ.
ಹಾ, ಯಾಕ? ಹಾ
ನಾವು ಯಾ ಎಲ್ಲ ಕೆಲಸ ನಮ್ಗೆ ಮಾಡಿಕೊಟ್ಟಾರೆ ರೀ. ಐದು ಗ್ಯಾರಂಟಿ ಕೊಟ್ಟಿದ್ದರು ಅವರು, ಎಲ್ಲ ಕೆಲಸ ಮಾಡಿಕೊಟ್ಟಾರು, ಅವ್ರಿಗೆ ಓಟ್ ಹಾಕ್ತೀವಿ ನಾವು.
ಹ್ಮ್ ಹ್ಮ್ ಈಗ ಅಂಜಲಿ ನಿಂಬಾಳ್ಕರ್ ಮೇಡಮ್ ನಿಂತಾರ, ಅವ್ರಿಗೆ ಓಟ್ ಹಾಕ್ತಿಲ್ಲೋ?
ಹ್ಞೂ, ಹಾಂ, ಹಾಕ್ತೇವೆ ರೀ.
ಹಾ, ಹೆಣ್ಮಗಳು ನಿಂತಾಳ, ಅವ್ರಿಗೆ ಓಟ್ ಹಾಕ್ತಿ?
ಹ್ಞೂ, ಹಾಂ, ಹಾಕ್ತೇವೆ ರೀ. ಹ್ಞೂ.
ಹ್ಮ್. ಅಮ್ಮಾರ, ಈಗ ಅಂಜಲಿ ನಿಂಬಾಳ್ಕರ್ ಮೇಡಮ್ ನಿಂತಾರ, ಹೆಂಗಿದೆ ಇಲ್ಲಿ ಎಲೆಕ್ಷನ್ ಎಲ್ಲ ಈಗ?
ಸರಿ ಇತ್ತು, ಎಲ್ಲ ಚಲೋ ಐತ್ರಿ.
ಹ್ಮ್ ಹ್ಮ್
ಎಲ್ಲ ಹೇಳಿದ್ದು ಗ್ಯಾರಂಟಿ ಎಲ್ಲ ಮಾಡಿಕೊಟ್ರು ನಮಗೆ.
ಹ್ಮ್ ಹಾಂ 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 ಹೆಂಗೈತಿ ಊರಾಗೆಲ್ಲ ಇಲ್ಲಿ?
ನಾವು ಅವಳಿಗೆ ಹಾಕ್ತೀವಿ. ಹಾಂ, ಸರಿ ತಗೋರಿ, ಎಲ್ಲರೂ ಈ ಕಡೆನೇ ಇದೈತಿ.
ಹಾಂ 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 ಮೇಡಮ್ ಅವ್ರಿಗೆ ಓಟ?
ಹಾಂ, ಹ್ಞೂ ರೀ, ಸರಿ.
ಹಾಂ, ಇಲ್ಲ ಇಪ್ಪತ್ತು ವರ್ಷದ ಮ್ಯಾಗ ಒಬ್ಬರು ಮೇಡಮ್ ನಿಂತಾರ ಇಲ್ಲೇ.
ಹಾಕ್ತೇವೆ ತಗೋರಿ, ಅವ್ರಿಗೆ ಹಾಕ್ತೇವೆ.
ಹಾಂ, ಮೇಡಮ್ನ ಗೆಲ್ಲಿಸ್ಕೊಂಡ್ ಬರ್ತೀರಿ?
ಹಾಂ ಹಾಂ, ಗೆಲ್ಲಿಸ್ತೇವೆ ರೀ.
Okay madam. ಅಮ್ಮಾರ, ಇಪ್ಪತ್ತು ವರ್ಷದ ಮ್ಯಾಗ ಇಲ್ಲಿ ಒಬ್ಬರು ಹೆಣ್ಮಗಳು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವರು. ಅವ್ರಿಗೆ ಈ ಸಲ ಹೆಂಗ್ ಬೆಂಬಲ ಐತಿ ಇಲ್ಲಿ ಊರಾಗ?
ಐತ್ರಿ.
ಹ್ಞೂ
ನಾವೆಲ್ಲ ಕಾಂಗ್ರೆಸ್ಲಿಂದ ಆರಿಸಿ ಬಂದೇವ್ರಿ, ನಾವು ಕಾಂಗ್ರೆಸ್ಗೆ ಹಾಕ್ತೇವೆ ರೀ.
ಹಾಂ ಹಾಂ ಏನೆಲ್ಲ ಕೆಲಸ ಮಾಡ್ಯಾರ ಮೇಡಮ್ ಇರ್ಲಿ?
ಅಂಜಲಿ ನಿಂಬಾಳ್ಕರ್ಗೆ ಹಾಕ್ತೇವೆ. ಕೆಲಸ ಮಾಡ್ಯಾರಿ ಈಗ ಸಿದ್ದರಾಮಯ್ಯನವರೆಲ್ಲ ಮಾಡ್ಯಾರಲ್ಲ, ಐದು ಗ್ಯಾರಂಟಿ ಅದಾವ, ಯಾವ ಐದು ಗ್ಯಾರಂಟಿನೂ ನಡೆಸ್ಕೊಟ್ಟಾರ.
ಹಾಂ, ಈಗ ಮೇಡಮ್ ಅವ್ರಿಗೆ ಓಟ.
ಅವ್ರಿಗೆ ಹಾಕ್ತೇವ್ರಿ ನಾವು ಓಟು, ಅವ್ರಿಗೆ ಹೋಗ್ತೇವೆ ರೀ.
ಹಾಂ, ಹೆಂಗಿದೆ ಊರಾಗ ಚಿಗಳಿಗಳೆಲ್ಲ ಕೆಲಸ?
ಚಿಗಾಳೆ ಚಿಗಾಳೆ ಕೆಲಸ ಎಲ್ಲ ಸರಿ ಐತ್ರಿ.
ಹಾಂ
ಚಿಗಾಳೆಗೆಲ್ಲ ಮಾಡಿಕೊಟ್ಟಾರ, ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೇವೆ.
ಹಾಂ ಕಾಂಗ್ರೆಸ್ಗೆ ಓಟ್ ಈ ಸಲ ಮೇಡಮ್ ಅವ್ರಿಗೆ.
ಹೌದು ರೀ ಮೇಡಮ್ ಅವ್ರಿಗೆ.
ಓಕೆ. ಇನ್ನು ಇಲ್ಲಿ ಇನ್ನೊಬ್ಬರು ಮಹಿಳೆ ಇದ್ದಾರೆ, ಅವ್ರು ನಾನು ಮಾತಾಡ್ಸ್ತೇನೆ. ಅಮ್ಮಾರ, ಹೇಗಿದೆ ಈ ಸಲ ಮೇಡಮ್ ಅವ್ರು ನಿಂತಾರ ಅಂಜಲಿ ನಿಂಬಾಳ್ಕರ್ ಮೇಡಮ್ ಎಲೆಕ್ಷನ್ಗೆ?
ಅವರೇ ವಿನ್ ಆಕ್ಕಾರ್ರಿ.
ಹಾಂ
ನಮಗೆಲ್ಲ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ರೀ.
ಹ್ಞೂ
ಇದು ಐದು ಗ್ಯಾರಂಟಿ ಕೊಟ್ಟಿದ್ರಿ, ಫುಲ್ ಐದು ಗ್ಯಾರಂಟಿನೂ ಸಕ್ಸಸ್ ಆಗ್ಯಾವ ರೀ.
ಹ್ಞೂ ಹ್ಞೂ
ಬಸ್ ಫ್ರೀ ಮಾಡಿದ್ರಿ, ಅದು ಕರೆಂಟ್ ಬಿಲ್ ಫ್ರೀ ಎಲ್ಲ ಇದು ಆಗ್ಯಾವ ರೀ.
ಹ್ಞೂ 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 ಮೇಡಮ್ ಅವ್ರು ಈ ಸಲ ಗೆಲ್ತಾರ, ಅವ್ರಿಗೆ ಓಟ್ ಹಾಕ್ತೀರಾ ಅಂಜಲಿ ಮೇಡಮ್ ಅವ್ರಿಗೆ?
ಅವ್ರಿಗೆ ಅವರೇ ಗೆಲ್ತಾರೆ ರೀ. ಹಾಂ, ಗೆಲ್ತಾರೆ. ಹಾಂ, ಎಷ್ಟು ಹಾಂ ಎಷ್ಟೋ ವರ್ಷ ಆಗಿತ್ತು ರೀ ಹೆಣ್ಣು ಹೆಣ್ಮಗಳು ನಿಂತಿದ್ದಿಲ್ಲ, ಇಲ್ಲಿ ಹೆಣ್ಮಗಳೇ ಗೆಲ್ಬೇಕು ರೀ.
ಹ್ಞೂ Okay, thank you madam. ಈಗಾಗಲೇ ಅಂತಾರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಮೊದಲ ಬಾರಿಗೆ ಇಲ್ಲಿ ಅಂತಾರೆ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆದರೂ ಹೆಣ್ಣುಮಗಳಿಗೆ ಇಲ್ಲಿ ಅಂತಾರೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ನೀಡಿದೆ. ಹೀಗಾಗಿ ನಾವು ಅವರಿಗೆ ಬೆಂಬಲ ನೀಡುತ್ತೀವಿ ಮತ್ತು ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಈಡೇರಿಸಿದೆ. ಹೀಗಾಗಿ ನಮ್ಮ ಬೆಂಬಲ ಈ ಬಾರಿ ಅಂತಾರೆ ಅಂಜಲಿ ನಿಂಬಾಳ್ಕರ್ ಮೇಡಮ್ಗೆ ಅನ್ನೋದು ಇಲ್ಲಿನ ಮಹಿಳೆಯರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸ್ವರೂಪ, ಟಿವಿ ಫೈವ್, ಉತ್ತರ ಕನ್ನಡ.